ಎಲ್ಲರಿಗೂ ನಮಸ್ಕಾರ. ಬನ್ನಿ ಸೋದರರೇ, ಬನ್ನಿ ಸೋದರರಿಯರೇ, ಕರುನಾಡಿನ ಕೌತುಕವ ನೋಡ ಬನ್ನಿರಿ, ಕರುನಾಡಿನ ಸಿರಿಯ ನೋಡ ಬನ್ನಿರಿ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ.
ಬನ್ನಿ ಸೋದರರೇ, ಬನ್ನಿ ಸೋದರರಿಯರೇ, ಕರುನಾಡಿನ ಕೌತುಕವ ನೋಡ ಬನ್ನಿರಿ, ಕರುನಾಡಿನ ಸಿರಿಯ ಕಾಣ ಬನ್ನಿರಿ. ಬನ್ನಿ ಸೋದರರೇ, ಬನ್ನಿ ಸೋದರರಿಯರೇ, ಕರುನಾಡಿನ ಕೌತುಕವ ನೋಡ ಬನ್ನಿರಿ, ಕರುನಾಡಿನ ಸಿರಿಯ ನೋಡ ಬನ್ನಿರಿ. ಅದ ನೋಡಿರಿ ಹಿಮಗಿರಿಯ ಒತ್ತು ಹರಿವ ನದಿಯ ಕಾಣಿರಿ. ಅದ ನೋಡಿರಿ ಹಿಮಗಿರಿಯ ಒತ್ತು ಹರಿವ ನದಿಯ ಕಾಣಿರಿ. ಇದ ನೋಡಿರಿ ಸಹ್ಯಾದ್ರಿಯ ವನಸಿರಿಯ ಒತ್ತು ನಲಿವ ಕಾಡ ಕಾಣಿರಿ. ಅದ ನೋಡಿರಿ ಗಂಗೆ ತುಂಗೆ ಕಾವೇರಿ ಯಮುನೆ ಭದ್ರೆ ನೇತ್ರೆಯರ ಸಂಗಮವ ಕಾಣಿರಿ, ಸಂಗಮವ ಕಾಣಿರಿ. ಇದ ನೋಡಿರಿ ಜೋಗದ ಹೊನ್ನ ಸಿರಿಯ ಒತ್ತು ಧುಮುಕುವ ಜೋಗ ಜಲಪಾತವ ನೋಡಿರಿ. ಅದ ನೋಡಿರಿ ಮಲೆನಾಡಿನ ಮಂಜು ಒತ್ತು ನಲಿವ ನಾಡ ಕಾಣಿರಿ. ಇದ ನೋಡಿರಿ ಶ್ರೀಗಂಧ ಮರಗಳೊತ್ತ ಬೀಡ ನೋಡಿರಿ. ಬನ್ನಿ ಸೋದರರೇ, ಬನ್ನಿ ಸೋದರರಿಯರೇ, ಕರುನಾಡಿನ ಕೌತುಕವ ಕಾಣ ಬನ್ನಿರಿ, ಕರುನಾಡಿನ ಸಿರಿಯ ನೋಡ ಬನ್ನಿರಿ. ಅದ ನೋಡಿರಿ ರಂಗನ ತಿಟ್ಟ ಪಕ್ಷಿಧಾಮದೊಳು ಕುಣಿವ ಹಕ್ಕಿ ಅಂದ ಚಂದವ ಕಾಣಿರಿ. ಅದ ನೋಡಿರಿ ರಂಗನ ತಿಟ್ಟ ಪಕ್ಷಿಧಾಮದೊಳು ಕುಣಿವ ಹಕ್ಕಿ ಅಂದ ಚಂದವ ಕಾಣಿರಿ. ಇದ ನೋಡಿರಿ ಮುದ್ದು ಗಿಳಿಯ ಮಾತು ಕೇಳಿರಿ, ಕೋಗಿಲೆಗಳ ಕೊಳಲನಾದವ ಕಾಣಿರಿ, ಕೋಗಿಲೆಗಳ ಕೊಳಲನಾದವ ಕೇಳಿರಿ.
ಅದ ನೋಡಿರಿ ಹಂಪೆಯ ವೈಭವದ ಮದಕರಿಯ ಕೋಟೆಯ ಕಾಣಿರಿ. ಅದ ನೋಡಿರಿ ಹಂಪೆಯ ವೈಭವದ ಮದಕರಿಯ ಕೋಟೆಯ ಕಾಣಿರಿ. ಇದ ನೋಡಿರಿ ಮೈಸೂರರಮನೆಯ ಜಂಬೂ ಸವಾರಿಯ ದಸರ ನೋಡಿರಿ. ಅದ ನೋಡಿರಿ ವೀರರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀ, ಒನಕೆ ಓಬವ್ವರಾಳಿದ ನಾಡ ನೋಡಿರಿ. ಇದ ನೋಡಿರಿ ವೀರನಾಗಿ ಮೆರೆದ ಸಂಗೊಳ್ಳಿ ರಾಯಣ್ಣನ ವೀರವೇಷದೊಳು ಮೆರೆದ ನಾಡ ಕಾಣಿರಿ. ಬನ್ನಿ ಸೋದರರೇ, ಬನ್ನಿ ಸೋದರಿಯರೇ, ಕರುನಾಡಿನ ಕೌತುಕವ ಕಾಣ ಬನ್ನಿರಿ, ಕರುನಾಡಿನ ಸಿರಿಯ ನೋಡ ಬನ್ನಿರಿ. ಅದ ನೋಡಿರಿ ಕರುನಾಡಿಗೆ ಅಮರ ಸೇವೆ ಸಲ್ಲಿಸಿದ ಅಚ್ಚಳಿಯದೆ ಉಳಿದಿಹ ಕವಿಗಳ ಕುಟುಂಬವ ನೋಡಿರಿ. ಇದ ನೋಡಿರಿ ಕರುನಾಡ ತುಂಬ ಕನ್ನಡದ ಕಂಪು ಬೀರೋ Kannada ದ ಭಾಷೆ ಕಾಣಿರಿ. ಅದ ನೋಡಿರಿ ಕರುನಾಡ ತುಂಬ Kannada ದ ಅಗ್ರಗಣ್ಯರ ಸಾಲು ಸಾಲು ವೀರರ ಮೆರೆದ ನಾಡ ನೋಡಿರಿ. ಕರುನಾಡಿನ ತುಂಬ Kannada ದ ಅಗ್ರಗಣ್ಯರ ಸಾಲು ಸಾಲು ವೀರರ ಮೆರೆದ ನಾಡ ನೋಡಿರಿ. ಇದ ನೋಡಿರಿ ಚಳಿಗಾಳಿ ಬಿಸಿಲೆನ್ನದೆ ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡುಪಾಗಿಟ್ಟ ಸಿಪಾಯಿಯ ನೋಡಿರಿ. ಇದ ನೋಡಿರಿ ಕರುನಾಡ ಸವಿಯ ಬರುವ ದೇಶ ವಿದೇಶ ಪ್ರವಾಸಿಗರ ದಂಡ ನೋಡಿರಿ. ಇದ ನೋಡಿರಿ ಕರುನಾಡ ಸವಿಯ ಬರುವ ದೇಶ ವಿದೇಶ ಪ್ರವಾಸಿಗರ ದಂಡ ನೋಡಿರಿ. ಬನ್ನಿ ಸೋದರರೇ, ಬನ್ನಿ ಸೋದರರಿಯರೇ, ಕರುನಾಡಿನ ಕೌತುಕವ ಕಾಣ ಬನ್ನಿರಿ, ಕರುನಾಡಿನ ಸಿರಿಯ ನೋಡ ಬನ್ನಿರಿ, ಕರುನಾಡಿನ ಸಿರಿಯ ನೋಡ ಬನ್ನಿರಿ.